ಮುಂದಕ್ಕೆ ಬಾ.
ಹಾಯ್ ಹಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ welcome back to my YouTube channel. Nanu Nanna Life. ಇದು ಬಂದುಬಿಟ್ಟು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ ಫ್ರೆಂಡ್ಸ್. ಇದು ಮಾರ್ನಿಂಗು ನಾನು ಟಿಫನ್ನ ಇಡ್ಲಿ ಮಾಡ್ಕೊಂಡಿದ್ದೆ ಸ್ಯಾಟರ್ಡೆ. ಸೊ ಇಲ್ಲಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಈ ಒಂದು ವ್ಲಾಗ್ನಲ್ಲಿ ಯಾರಿಗೆಲ್ಲ ಬಾಲಗ್ರಹದ ಬಗ್ಗೆ ತುಂಬ ಡೌಟ್ಸ್ಗಳು ಬರ್ತಾನೇ ಇರುತ್ತೆ, ಹಾಗಾಗಿ ಒಂದು ಮೇಯ್ನಾಗಿ ಒಂದು ಕ್ವಶನು ಡೌಟ್ಸು ಬಂದಿದೆ, ಅದ್ರ ಬಗ್ಗೆ ಇವತ್ತು ನಾನು ಇದೇ ವ್ಲಾಗ್ನಲ್ಲಿ ಕ್ಲಾರಿಫೈಯನ್ನು ಕೊಡ್ತಾ ಇದ್ದೀನಿ. ಸೊ ಬಾಲಗ್ರಹದ ಬುಕ್ಕನ್ನು ಇಡೋದ್ರ ಬಗ್ಗೆ ಅವರು ಕೇಳಿದ್ದಾರೆ. ಸೊ ನೆಕ್ಸ್ಟು ನಾನು ಅದ್ರ ಬಗ್ಗೆ ಕೂಡ ಹೇಳ್ತೀನಿ. ತಪ್ಪದೇ ಈ ಒಂದು ವ್ಲಾಗ್ನ ಪೂರ್ತಿಯಾಗಿ ನೋಡಿ, ನಿಮಗೆ ಗೊತ್ತಾಗುತ್ತೆ. ಸೊ ಸ್ಯಾಟರ್ಡೇ ವ್ಲಾಗ್ಗೆ welcome ಮಾಡ್ತಾ ಮತ್ತೊಮ್ಮೆ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಬೆಳಿಗ್ಗೆನೇ ನಾನು ನಾಷ್ಟಕ್ಕೆ ಇಡ್ಲಿಯನ್ನು ಮಾಡ್ಕೊಂಡಿದ್ದೆ. ಇಡ್ಲಿ ಜೊತೆಗೇನೆ ನಾನು ಇವತ್ತು ಸ್ಪೆಷಲ್ಲಾಗಿ ಕಡಲೆಬೇಳೆ ಮತ್ತು ಟೊಮೊಟೊ ಚಟ್ನಿ ಮಾಡ್ಕೊಳ್ಳೋಣ ಅಂತ ಹೇಳಿಬಿಟ್ಟು ಟೊಮೊಟೊ ಚಟ್ನಿಯನ್ನು ಮಾಡ್ಕೊಂಡಿದ್ದೀನಿ. ಕಡಲೆಬೇಳೆ ಹಾಕಿ ಸಖತ್ತಾಗಿರುತ್ತೆ ಇಡ್ಲಿ ಮತ್ತು ಕಡಲೆಬೇಳೆ ಟೊಮೊಟೊ ಚಟ್ನಿ ಸೂಪರ್ ಕಾಂಬಿನೇಷನ್ ಅಂತ ಹೇಳ್ಬೋದು. ಇದರ ಒಂದು ಫುಲ್ ರೆಸಿಪಿಯನ್ನು ನಾನು ಶಾರ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ಮತ್ತೆ ನಾನು ಅಪ್ಲೋಡ್ ಮಾಡಿರೋದೇ ಇಲ್ಲೂ ತೋರ್ಸೋದು ಬೇಡ ಅಂತ ಹೇಳಿಬಿಟ್ಟು ಶಾರ್ಟಾಗಿ ನಾನು ಮಾಡಿದ್ದೀನಿ. ನೋಡ್ತಾ ಇದ್ದಂಗೆ ಸ್ಯಾಟರ್ಡೆ ಕಳೆದಿದ್ದೇ ಗೊತ್ತಾಗಲಿಲ್ಲ, ಯಾಕಂದರೆ ಅಮೋಘ್ ಕೂಡ ಮನೇಲೇ ಇರ್ತಾನೆ. ಅಮೋಘ್ ಮತ್ತು ಸಾನ್ವಿ ಇಬ್ಬರೂ ಕೂಡ ಮನೇಲಿ ಇದ್ಬಿಟ್ರೆ ಅಂತೂ ಸಿಕ್ಕಾಪಟ್ಟೆ ಕಿರ್ಚಾಟ, ಅದರಲ್ಲೂ ನಂದು ಕೂಡ ತುಂಬ ಕಿರ್ಚಾಟ ಇರುತ್ತೆ. ಹಾಗೆ ತುಂಬ ಖುಷಿ ಕೂಡ ಇರುತ್ತೆ, ಅಳ್ತಾನೂ ಇರ್ತಾರೆ. ಸೊ ಎಲ್ಲ ಎರಡು ಮಿಕ್ಸು, ಫುಲ್ಲು ಜಗಳ ಕೂಡ ಆಡ್ತಾ ಇರ್ತಾರೆ. ಸೊ ಈ ಥರ ಸ್ಟ್ಯಾಂಡು ಇಟ್ಟಿದ್ದೆ ನಾನು ವೀಡಿಯೋ ಶೂಟ್ ಮಾಡಲಿಕ್ಕೆ. ಸೊ ಅದ್ರ ಜೊತೆ ಕೂಡ ಆಟ ಆಡ್ತಾ ಇರ್ತಾರೆ. ಹೀಗಿರುತ್ತೆ ನನಗೆ ಸಂಡೇ ಮತ್ತು ಸ್ಯಾಟರ್ಡೆ. ನೋಡ್ತಾ ಇದ್ದಂಗೆ ಸ್ಯಾಟರ್ಡೆ ಈವ್ನಿಂಗ್ ಆಗೋಯಿತು. ಸೊ ಈವ್ನಿಂಗ್ ಆದಮೇಲೆ ನಾನು ನೈಟ್ ಡಿನ್ನರ್ ಏನು ಮಾಡೋದು ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ತಾ ಇವತ್ತು ಬಂದುಬಿಟ್ಟು ನೈಟಿಗೆ ನಾನು ಹಾಗಲಕಾಯಿ ಇತ್ತು. ಸೊ ಹಾಗಲಕಾಯಿ ಗೊಜ್ಜು ಮತ್ತು ರವಾ ರೊಟ್ಟಿಯನ್ನು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಹಾಗಲಕಾಯಿ ಗೊಜ್ಜು ಮತ್ತು ರವಾ ರೊಟ್ಟಿ ಹೇಗೆ ಮಾಡೋದು ಅಂತ ಕೂಡ ನಾನು ಶಾರ್ಟ್ ವೀಡಿಯೋಗಳಲ್ಲಿ ಆಲ್ಮೋಸ್ಟ್ ನಾನು ಆ ಒಂದು ಕುಕ್ಕಿಂಗ್ ರೆಸಿಪಿಗಳನ್ನ ಆ್ಯಡ್ ಮಾಡ್ತಾನೇ ಇರ್ತೀನಿ. ಸೊ ನೀವು ನೋಡ್ಬೋದು. ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ನನಗೆ ಲಾಂಗ್ ವೀಡಿಯೋ ಅಥವಾ ಶಾರ್ಟ್ ವೀಡಿಯೋದಲ್ಲಿ ನೀವು ಕಮೆಂಟನ್ನು ಹಾಕಿದ್ರೆ ಅದ್ರ ಬಗ್ಗೆ ಕೂಡ ವೀಡಿಯೋಸ್ ಮಾಡ್ತೀನಿ, ಅಥವಾ ನಾನು ಅಲ್ಲೇ ಒಂದು ಆನ್ಸರನ್ನು ಕೊಡ್ಬೋದಿತ್ತು ಅಂದರೆ ಅಲ್ಲೇ ಕೂಡ ಆನ್ಸರನ್ನು ಕೊಡ್ತೀನಿ. ಸೊ ಇವಾಗ ಸ್ವಲ್ಪ ಹುಣಸೆಹಣ್ಣ ನೆನೆ ಹಾಕ್ಕೊಂಬಿಡೋಣ.
ಹಾಗಲಕಾಯಿ ಗೊಜ್ಜಿಗೆ ಅಂತೇಳ್ಬಿಟ್ಟು ನೆನೆ ಹಾಕ್ತಾ ಇದ್ದೀನಿ. ತುಂಬ ಸಖತ್ತಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ ಹಾಗಲಕಾಯಿ ಗೊಜ್ಜು. ನಮ್ಮ ಮನೆಯವ್ರಿಗಂತೂ ತುಂಬ ಸಿಕ್ಕಾಪಟ್ಟೆ ಇಷ್ಟ, ಹಾಗೆ ಮಕ್ಕಳು ಕೂಡ ತಿಂತಾರೆ. ಸೊ ಹಾಗಲಕಾಯಿ ಕಹಿ ಇರುತ್ತೆ, ಮಕ್ಕಳು ತಿನ್ನೋದಿಲ್ಲ ಅಂತ ಸಾಕಷ್ಟು ಪೇರೆಂಟ್ಸು ಹೇಳ್ತಾ ಇರ್ತಾರೆ. ಬಟ್ ಆದರೆ ನಮ್ಮ ಮನೇಲಿ ಮಕ್ಕಳು ಕೂಡ ತಿಂತಾರೆ, ಆ ರೀತಿ ಚೆನ್ನಾಗಿರುತ್ತೆ, ಕಹಿ ಅಷ್ಟೊಂದು ಅನಿಸೋದಿಲ್ಲ. ಈ ರೀತಿ ಕೂಡ ನೀವು ಟ್ರೈ ಮಾಡಿ ನೋಡಿ ಹಾಗಲಕಾಯಿ ಗೊಜ್ಜು. ಯಾರು ತಿನ್ನಲ್ಲ ಅಂತ ಹೇಳ್ತೀರೋ ಅಂಥವರು ಕೂಡ ಇಷ್ಟಪಟ್ಟು ತಿಂತಾರೆ ಹಾಗಲಕಾಯಿ ಗೊಜ್ಜನ್ನ, ಅಷ್ಟು ಚೆನ್ನಾಗಿರುತ್ತೆ. ಸೊ ಆವಾಗ ಟೊಮೊಟೊ ಕೂಡ ನಾನು ಎತ್ತಿಟ್ಕೋತಾ ಇದ್ದೀನಿ ಹಾಗಲಕಾಯಿ ಗೊಜ್ಜಿಗೆ. ಮೇಯ್ನಾಗಿ ಟೊಮೊಟೊ ಮತ್ತು ಹುಣಸೆ ಹುಳಿ ತುಂಬ ಮೇಯ್ನಾಗಿರುತ್ತೆ, ಅದಕ್ಕೆ ತುಂಬ ಸಖತ್ತಾಗಿ ಬರುತ್ತೆ ಗೊಜ್ಜು ಕೂಡ. ಸೊ ಇವಾಗ ನಾನು ಟೊಮೊಟೊ ಕೂಡ ಎತ್ತಿಟ್ಕೊತಾ ಇದ್ದೀನಿ. ಹಾಗೆ ಮಕ್ಕಳನ್ನ ನೋಡಿಕೊಂಡು ಜೊತೆ ಜೊತೆಗೆ ಅಡುಗೆನ ಮಾಡ್ಕೊತಾ ಇದ್ದೀನಿ. ಸೊ ನಮ್ಮ ಮನೆಯವ್ರು ಕೂಡ ಇನ್ನೂ ಬಂದಿಲ್ಲ, ಸೊ ಹಾಗಾಗಿ ನಾನೆಲ್ಲ ಮೇಂಟೈನ್ ಮಾಡ್ತಾ ಇರ್ತೀನಿ. ಆಲ್ಮೋಸ್ಟ್ ನಾನು ನೈಟು ಅಡುಗೆ ಮಾಡೋದನ್ನ ಇಟ್ಕೊಂಡಿರೋದಿಲ್ಲ. ನಾನು ಅಡುಗೆ ಮಾಡುವಂಥದ್ದು ಬೆಳಿಗ್ಗೆ ಮಾರ್ನಿಂಗ್ ಒಂದು ಟೈಮು ಟಿಫನ್ನು, ಮತ್ತು ಮಧ್ಯಾಹ್ನ ಒಂದು ಸಾಂಬಾರು ಅಥವಾ ಪಲ್ಯ ಏನಾದರೂ ಮಾಡಿಕೊಂಡ್ರೆ ಅದು ಈವ್ನಿಂಗ್ ಕೂಡ ಆಗಬೇಕು, ಆ ರೀತಿ ಮಾಡ್ಕೊತೀನಿ. ಬೆಳಿಗ್ಗೆ ಒಂದು ಟೈಮು, ಮಧ್ಯಾಹ್ನ ಒಂದು ಟೈಮು, ಮತ್ತು ರಾತ್ರಿ ಒಂದು ಟೈಮು ಕೂಡ ಮಾಡೋದಿಲ್ಲ. ಡೈಲಿ ಟೂ ಟೈಮ್ಸು ನಾನು ಅಡುಗೆಯನ್ನು ಮಾಡ್ಕೊತೀನಿ. ಬೆಳಿಗ್ಗೆ ಏನಾದರೂ ನಾಷ್ಟ ಸ್ವಲ್ಪ ಜಾಸ್ತಿ ಮಾಡ್ಕೊಂಡಿದ್ರೆ ಅದು ಮಧ್ಯಾಹ್ನಕ್ಕಾಗತ್ತೆ, ಆವಾಗ ನೈಟು ಮಾಡ್ಕೊತೀನಿ. ಇಲ್ಲ ಅಂದರೆ ಬೆಳಿಗ್ಗೆ ಒಂದು ಸ್ವಲ್ಪ ಮಾಡ್ಕೊಂಡಿದ್ದೆ ಅಂತ ಅಂದರೆ ಮತ್ತೆ ನೈಟ್ ಮಾಡ್ಕೊ ಮಧ್ಯಾಹ್ನ ಮಾಡ್ಕೋತೀನಿ, ಆ ರೀತಿ ಇರುತ್ತೆ. ಒಟ್ಟಿನಲ್ಲಿ ದಿನಕ್ಕೆ ಎರಡು ಬಾರಿ ನಾನು ಕುಕ್ಕಿಂಗನ್ನು ಮಾಡ್ತೀನಿ. ಸೊ ಇಬ್ಬರು ಮಕ್ಕಳನ್ನ ಹಾಕ್ಕೊಂಡು ಮೂರು ಮೂರು ಸಲ ಅಡುಗೆ ಮಾಡೋದಂತೂ ನಿಜಕ್ಕೂ ಕೂಡ ತುಂಬ ಕಷ್ಟ ಇರುತ್ತೆ. ಸೊ ನಿಮಗೂ ಕೂಡ ಗೊತ್ತಿರುತ್ತೆ. ಅದರಲ್ಲಂತೂ ಸಾನ್ವಿ ಅಂತೂ ಸಿಕ್ಕಾಪಟ್ಟೆ ಕಿರಿಕಿರಿ ಮಾಡ್ತಾಳೆ. ಸೊ ನಾನು ಕೂಡ ಹಾಗೆ ಮೇಂಟೈನ್ ಮಾಡ್ತಾನೆ ಅಡುಗೆ ಕೂಡ ಮಾಡ್ಕೊತಾ ಇದ್ದೀನಿ. ಇವಾಗ ಸ್ವಲ್ಪ ಈರುಳ್ಳಿ ಎಲ್ಲ ಹೆಚ್ಚಿಟ್ಕೊಂಬಿಡೋಣ ಅಂತ ಹೇಳ್ಬಿಟ್ಟು ಹೆಚ್ಚಿ ಇಟ್ಕೊತಾ ಇದ್ದೀನಿ. ಇಬ್ಬರು ಕೂಡ ಗಲಾಟೆ ಮಾಡ್ತಾನೇ ಇದ್ದಾರೆ. ಸೊ ಕಿತ್ತಾಡ್ತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ, ಕಾಮನ್ನಾಗಿ ಇದೇ ರೀತಿ ಮಾಡ್ತಾ ಇರ್ತಾರೆ. ನಾನು ಒಂದು ಕಣ್ಣು ಅಡುಗೆ ಮೇಲೆ ಇಟ್ಟಿದ್ರೆ ಇನ್ನೊಂದು ಕಣ್ಣು ಅವ್ರ ಮೇಲೆ ಇಟ್ಟಿರಬೇಕು, ಆ ರೀತಿ ಮಾಡ್ತಾರೆ. ಸೊ ಹೊಡೆದಾಡ್ಕೊಳ್ಳೋದು ಕೂಡ ಜಾಸ್ತಿ ಆಗ್ಬಿಟ್ಟೈತೆ ಇವಾಗ ಇಬ್ರದ್ದು. ಹೊಡೆದಾಡೋದಕ್ಕೂ ಕೂಡ ಹೋಗ್ತಾರೆ, ಕಿತ್ತಾಡ್ತಾರೆ. ಸೊ ಹಾಗಾಗಿ ಅವ್ರ ಮೇಲೂ ಕೂಡ ಒಂದು ಕಣ್ಣಿಟ್ಕೊಂಡು ನಾನು ಏನೇ ಕೆಲಸ ಮಾಡ್ತಾಯಿದ್ರು ಕೂಡ ಅವ್ರನ್ನೂ ಕೂಡ ಒಂದ್ಸಲಿ ನೋಡ್ತಾ ಇರ್ತೀನಿ. ಸೊ ಇವಾಗ ಈರುಳ್ಳಿ ಎಲ್ಲ ಸಣ್ಣದಾಗಿ ಹೆಚ್ಚಿ ಇಟ್ಕೊತಾ ಇದ್ದೀನಿ. ಸೊ ಏನಾದರೂ ಕೆಲಸ ಮಾಡಬೇಕಾದ್ರೆ ಇದೇ ರೀತಿ ಮಾಡ್ತಾನೆ ಇರ್ತಾರೆ ಡಿಸ್ಟರ್ಬ್. ನೋಡಿ, ಆಗಲೇ ಬಂದು ಸಾನ್ವಿ ಅಲ್ಲಿರೋ ಬಾಕ್ಸ್ಗಳೆಲ್ಲ ಚಲಾಪಿಲಿ ಮಾಡ್ತಾ ಇದ್ದಾಳೆ. ಅದನ್ನ ಎತ್ತಿಡು ಇದನ್ನ ಎತ್ತಿಡು ಅನ್ನೋದೇ ಆಗ್ಬಿಡತ್ತೆ. ಹಾಗೆ ಫ್ರೆಂಡ್ಸ್, ಕರಿಬೇವು ಎಷ್ಟು ದಿನ ಇಟ್ಟರೂ ಕೂಡ ಇದೇ ರೀತಿ ಫ್ರೆಶ್ ಆಗಿರುತ್ತೆ.
ಏನು ಮಾಡಬೇಕಪ್ಪ ಈ ರೀತಿ ಕರಿಬೇವು ಚೆನ್ನಾಗಿ ಫ್ರೆಶ್ ಆಗಿರಬೇಕು ಅಂತ ಹೇಳಿದ್ರೆ, ಆ ಒಂದು ಕಡ್ಡಿ ಏನಿದೆ ಅದನ್ನು ಬಿಡಿಸ್ಬೇಡಿ. ನಾವೇನು ಕಿತ್ಕೊಂಬರ್ತೀವಿ ತೊಗೊತೀವಿ ಅದೇ ರೀತಿ ಕವರಲ್ಲಿ ಬಾಕ್ಸಲ್ಲಿ ಹಾಕಿಟ್ರೆ ಅದು ಅದೇ ರೀತಿ ಫ್ರೆಶ್ ಆಗಿರುತ್ತೆ. ನಾವು ಫುಲ್ಲು ಕಡ್ಡಿ ಸಮೇತ ನೀಟಾಗಿ ಚೆನ್ನಾಗಿ ಬಿಡಿಸಿ ಬಿಡಿಸಿ ಇಟ್ಬಿಟ್ರೆ ಫುಲ್ಲು ಕಪ್ಪಗೆ ಒಣಗೋಗೋ ಥರ ಆಗಿಬಿಡುತ್ತೆ. ಈಚೆಗಡೆ ಅಂತೂ ಸಿಕ್ಕಾಪಟ್ಟೆ ಮಳೆ ಬರ್ತಾ ಇದೆ, ನೋಡ್ತಾ ಇರ್ಬೋದು ವೆದರ್ ಹೆಂಗಿದೆ ಅಂತ. ಸಖತ್ತು ಮಳೆ ಜೋರಾಗಿ ಬರ್ತಾ ಇದೆ. ಸೊ ಇದೇ ಟೈಮಿಗೆ ನಾನು ಕೂಡ ಹಾಗಲಕಾಯಿ ಗೊಜ್ಜು ಬಿಸಿ ಬಿಸಿ ರವಾ ರೊಟ್ಟಿ ಮಾಡ್ಕೊಂಬಿಡೋಣ ಅಂತ ಹೇಳಿಬಿಟ್ಟೆ ಮಾಡ್ತಾಯಿದ್ದೆ. ಅದಕ್ಕೋಸ್ಕರನೇ ಬೆಳಗ್ಗೆ ಸ್ವಲ್ಪ ಜಾಸ್ತಿ ನಾಷ್ಟ ಮಾಡ್ಕೊಂಡಿದ್ದು ಇದ್ದಿದ್ದರಿಂದ ಇವತ್ತು ರವಾ ರೊಟ್ಟಿ ಮತ್ತು ಹಾಗಲಕಾಯಿ ಗೊಜ್ಜು ಮಾಡ್ತಾ ಇದ್ದೀನಿ. ಹಾಗೆ ಅವರಪ್ಪ ಕೂಡ ಬಂದರು. ಅವರಪ್ಪ ಕೂಡ ಬಂದುಬಿಟ್ರೆ ಎಲ್ಲಿಲ್ದಿರೋ ಖುಷಿ ಅವರಿಗೆ. ಕೆಲಸದಿಂದ ಬಂದು ಮತ್ತೆ ಎಲ್ಲೋ ಹೊರಗಡೆ ಹೋಗಿದ್ದರು, ಬೇರೆ ಕೆಲಸ ಇತ್ತು ಅಂತ ಹೇಳಿಬಿಟ್ಟು. ಸೊ ಅದನ್ನು ಕೂಡ ಮುಗಿಸ್ಕೊಂಬಂದರು. ಮಳೆ ಬೀಳ್ತಾನೇ ಇದೆ, ಸಖತ್ತು ವಿಪರೀತ ಮಳೆ. ಹಾಗೆ ಬರ್ತಾ ಜೋಳ ಏನೋ ನೋಡಿದ್ದಾರೆ, ಕಾರ್ನು, ಸ್ವೀಟ್ ಕಾರ್ನು ಅದು ಕೂಡ ತೊಗೊಂಬಂದಿದ್ದಾರೆ ಅವರಿಗೆ, ಮಕ್ಕಳಿಗೆ ಅಂದ್ಬಿಟ್ಟು ಸ್ವೀಟ್ ಕಾರ್ನ್ ಕೂಡ ತೊಗೊಂಬಂದಿದ್ದಾರೆ. ಅವ್ರಿಗೆ ಸಿಕ್ಕಾಪಟ್ಟೆ ಖುಷಿ, ಅಪ್ಪ ಬಂದರೆ ಏನಾದರೂ ತಂದಿರ್ತಾರೆ ಅಂತ. ಹಾಗೆ ಮಳೆ ಬೇರೆ ಬರ್ತಾ ಇತ್ತಲ್ಲ, ಸ್ವಲ್ಪ ಚೆನ್ನಾಗಿರುತ್ತೆ ಮಕ್ಕಳಿಗೆ ತಿನ್ನೋದಕ್ಕೆ. ಸ್ವಲ್ಪ ಉಪ್ಪು ಖಾರ ಹುಳಿ ಎಲ್ಲ ಹಾಕಿರ್ತಾರೆ ಇದಕ್ಕೆ, ಒಂದು ಬಾಕ್ಸಲ್ಲಿ ಕೊಡ್ತಾರೆ. ಸಾನ್ವಿ ನೋಡ್ತಾ ಇರ್ಬೋದು, ಇದಕ್ಕಿದ್ದಂಗೆ ಡ್ಯಾನ್ಸ್ ಮಾಡ್ತಾ ಇದ್ದಾಳೆ, ಏನೋ ತೊಗೊಬಂದೈತೆ ಅಪ್ಪ ತಿನ್ನೋಕ್ಕೆ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಅಲ್ವಾ ಫ್ರೆಂಡ್ಸ್, ಚಿಕ್ಕ ವಯಸ್ಸಲ್ಲಿ ಮಕ್ಕಳು ಅಂದರೆ ಏನಾದರೂ ತೊಗೊಂಬಂದರೆ ಡ್ಯಾನ್ಸು ಎಲ್ಲ ಆ್ಯಕ್ಟಿಂಗ್ಗಳು ಶುರು ಆಗಿ ಶುರು ಆಗಿಬಿಡುತ್ತೆ ಅಲ್ಲೇ. ಇವಾಗ ಅವರಪ್ಪ ಬಂದರು, ಸೊ ಟೆನ್ಷನ್ ಇರೋದಿಲ್ಲ, ನೋಡ್ಕೊತಾ ಇರ್ತಾರೆ, ಆಟ ಆಡ್ತಾ ಇರ್ತಾರೆ ಅವರು ಕೂಡ ಅವ್ರ ಜೊತೆ. ನಾನು ಕೂಡ ಹಾಗಲಕಾಯಿ ಗೊಜ್ಜು ಮಾಡಿಕೊಂಡು ರವೆ ರೊಟ್ಟಿ ಮಾಡ್ಕೊಂಬಿಡೋಣ ಅಂತ ಅರ್ಧಂಬರ್ಧ ಮಾಡಿ ಮಾಡ್ತಾಯಿದ್ದೆ, ಮತ್ತು ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಹಾಗೆ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ನಲ್ಲಿ ಶೇರ್ ಮಾಡ್ತೀನಿ ಅಂತ ಹೇಳಿದ್ದಿದ್ದು ಈ ಒಂದು ಬಾಲಗ್ರಹದ ಬುಕ್ ಬಗ್ಗೆ, ಬಾಲಗ್ರಹದ ಬಗ್ಗೆ ಆಲ್ರೆಡಿ ನಾನು ಸಾಕಷ್ಟು ವೀಡಿಯೋಗಳಲ್ಲಿ ಹೇಳ್ತಾ ಬಂದಿದ್ದೀನಿ. ಸಿಮ್ಟಮ್ಸ್ ಹೇಗಿರುತ್ತೆ ಮಕ್ಕಳುಗಳಲ್ಲಿ ಅದು, ಮತ್ತು ಬಾಲಗ್ರಹ ಆಗಿದೆ ಅಂತ ಹೇಗೆ ಗೊತ್ತಾಗುತ್ತೆ, ಮತ್ತು ಕಣ್ಣು ರೆಪ್ಪೆ ಕೂಡ ಸುಡಬೇಕು ಅಂತ ಕೂಡ ಹೇಳಿದ್ದೀನಿ. ಎಣ್ಣೆ ಅಂಗಡಿಗೆ ಕರ್ಕೊಂಡೋಗಿ ಮಗುಗೆ ತಾಯ್ತವನ್ನು ಹಾಕಿಸೋದು, ಮತ್ತು ಎಳ್ಳೆಣ್ಣೆಯನ್ನು ಯೂಸ್ ಮಾಡೋದನ್ನ ಮಾಡಿ ಮಾಡಿ ಅದಂತೂ ತುಂಬ ಪವರ್ಫುಲ್ ರೆಮಿಡಿ, ಸಖತ್ ಬೇಗ ನಿಮಗೆ ರಿಸಲ್ಟನ್ನು ಸಿಗುತ್ತೆ. ಅದ್ರ ಬಗ್ಗೆ ಕೂಡ ವಿಡಿಯೋ ಹಾಕಿದ್ದೀನಿ, ನೋಡಿಲ್ಲ ಅಂದರೆ ಎಂಡ್ ಸ್ಕ್ರೀನಲ್ಲಿ ನಾನು ಶೇರ್ ಮಾಡ್ತೀನಿ, ನೀವು ನೋಡ್ಬೋದು. ಹಾಗೆಯೇ ಆ ಎಕ್ಕದ ಗಿಡದ ಎಲೆ ಅದು ಒಂದು ಬಾಲಗ್ರಹದ ಪರಿಹಾರ. ಏನು ಬಾಲಗ್ರಹ ಇರುತ್ತೋ ಅದನ್ನು ಹೋಗ್ಲಾಡ್ಸೋದಕ್ಕೆ ಆ ಒಂದು ಎಕ್ಕದ ಗಿಡದ ಎಲೆಯಲ್ಲೂ ಕೂಡ ಒಂದು ಪರಿಹಾರವನ್ನು ಹೇಳಿದ್ದೀನಿ, ಅದನ್ನು ಕೂಡ ಮಾಡ್ಕೊಳ್ಳಿ. ನೀವು ನೋಡಿಲ್ಲ ಅಂದರೆ ನಾನು ಎಂಡು ಸ್ಕ್ರೀನಲ್ಲಿ ಆದಷ್ಟು ವೀಡಿಯೋಸ್ಗಳನ್ನು ಶೇರ್ ಮಾಡ್ತಾ ಇರ್ತೀನಿ, ಸೊ ನೋಡ್ಬೋದು ನೀವು. ಇಲ್ಲ ನನ್ನ ಚಾನಲ್ಗೆ ವಿಸಿಟ್ ಕೊಟ್ಟು ಅಲ್ಲಿ ಚೆಕ್ ಮಾಡಿದ್ರು ಕೂಡ ನಿಮಗೆ ಬಾಲಗ್ರಹ ಅಂತ ಟೈಪ್ ಮಾಡಿದ್ರು ಕೂಡ ನಿಮಗೆ ವೀಡಿಯೋಸ್ಗಳು ಸಿಗ್ತಾ ಹೋಗುತ್ತೆ. ಹಾಗೆ ನಾನು ಡೈಲಿ ವೀಡಿಯೋಸ್ಗಳು ಹಾಕ್ತಾ ಇರ್ತೀನಿ ಫ್ರೆಂಡ್ಸ್, ಪ್ಲೀಸ್ ಸಪೋರ್ಟ್ ಮಾಡಿ.
ಹಾಗೆ ಇವಾಗ ನಾನು ಏನು ಮೇಯ್ನು ಒಂದು ಕ್ವಶನು ಕಮೆಂಟ್ ಬಂದಿದ್ದು ಅಂತ ನಾನು ಈ ಒಂದು ಬಾಲಗ್ರಹದ ಬಗ್ಗೆ ಮಾತಾಡೋದಕ್ಕೆ ಅಂತ ಹೇಳಿದ್ರೆ, ಬಾಲಗ್ರಹದ ಬುಕ್ಕನ್ನು ಇವಾಗ ಇನ್ನೊಂದು ಒಂದು ಮಗುಗೆ ಇಟ್ಟಿರ್ತಾರೆ, ಚಿಕ್ಕ ಮಗುಗೆ. ಅಂದರೆ ಅವರ ಅಂದರೆ ಇಬ್ಬರು ಸೊಸೆದಿರು ಇರ್ತಾರೆ, ಅದಕ್ಕೆ ನಾದಿನಿ ಏನೋ ಇರ್ತಾರಲ್ಲ, ಅವರ ಒಂದು ಮಗುಗೆ ಇಟ್ಟಿದ್ದಾರೆ. ನಾದಿನಿ, ನನ್ನ ನಾದಿನಿಯ ಒಂದು ಮಗುಗೆ ಇಟ್ಟಿದ್ದಂತಹ ಬಾಲಗ್ರಹದ ಬುಕ್ಕನ್ನು ನನ್ನ ಮಗುವಿಗೆ ಇಡ್ಬೋದಾ ಅಂತ ಕ್ವಶನ್ನು ಬಂದಿದ್ದಂಥದ್ದು. ನಾನು ಕಮೆಂಟಲ್ಲೂ ಕೂಡ ಅವರಿಗೆ ಆನ್ಸರ್ ಮಾಡಿದ್ದೀನಿ. ದಯವಿಟ್ಟು ಆ ಒಂದು ತಪ್ಪನ್ನು ಮಾಡೋದಕ್ಕೆ ಹೋಗಬೇಡಿ ಅಂತ. ಯಾವುದೇ ಅವ್ರ ಮಗು ಅಂತ ಅಲ್ಲ, ನಿಮ್ಮ ಒಂದು ಫಸ್ಟ್ ಬೇಬಿಗೆ ಇವಾಗ ಎ ಇಬ್ಬರು ಮಕ್ಕಳಿರ್ತಾರೆ, ಫಸ್ಟ್ ಬೇಬಿಗೆ ಒಂದು ಬಾಲಗ್ರಹದ ಬುಕ್ಕನ್ನು ಇಟ್ಬಿಟ್ಟು ನೆಕ್ಸ್ಟು ಅದೇ ಮಗು ಇನ್ನೊಂದು ನೆಕ್ಸ್ಟ್ ಮಗುಗೆ ಸೆಕೆಂಡ್ ಬೇಬಿಗೆ ಅದೇ ಬಾಲಗ್ರಹದ ಬುಕ್ಕನ್ನು ಇಟ್ಟರೆ ನಿಜಕ್ಕೂ ತಪ್ಪಾಗುತ್ತೆ. ಅಷ್ಟು ದಿನ ಮನೆಯಲ್ಲೂ ಕೂಡ ಬಾಲಗ್ರಹದ ಬುಕ್ಕನ್ನು ಇಟ್ಕೋಬಾರ್ದು. ಸೊ ಏನು ಮಗುನ ಒಂದು ಬಾಲಗ್ರಹ ಮುಗ್ದಾದ ಮೇಲೆ ಅದನ್ನು ನಾನು ಏನು ಮಾಡಬೇಕು ಅಂತ ಕೂಡ ನಾನು ಆಲ್ರೆಡಿ ವೀಡಿಯೋದಲ್ಲಿ ಶೇರ್ ಮಾಡ್ಕೊಂಡಿದ್ದೀನಿ. ಸೊ ಮತ್ತೆ ಹೇಳ್ತಾ ಇದ್ದೀನಿ, ಒಂದು ಮಗುಗೆ ಇಟ್ಟಂತಹ ಬಾಲಗ್ರಹದ ಬುಕ್ಕನ್ನು ಮತ್ತೊಂದು ಮಗುಗೆ ಇಡ ಇಡೋ ತಪ್ಪನ್ನು ಮಾಡಲೇಬೇಡಿ. ಬೇರೆ ಹೊಸಾದು ಒಂದು ಬುಕ್ಕನ್ನು ತಗೊಂಡು ಇಡೋದು ತುಂಬ ಉತ್ತಮ. ಯಾಕಂದರೆ ಆ ಮಗುವಿಂದು ಬೇರೆ ಇರುತ್ತೆ, ಈ ಮಗುವಿನ ಒಂದು ಇದೇ ಬೇರೆ ಇರುತ್ತೆ. ಸೊ ಹಾಗಾಗಿ ಬೇರೆ ಹೊಸ ಬುಕ್ಕನ್ನು ತೆಗೆದು ಮಗುವಿನ ತಲೆ ಕೆಳಗಡೆ ಇಡೋದು ತುಂಬ ಒಳ್ಳೆಯದು. ಆ ಹಳೆ ಬುಕ್ಕು ಏನಿರುತ್ತೋ ಅದನ್ನು ಮರದ ಕೆಳಗಡೆ, ಅರಳಿ ಮರದ ಕೆಳಗಡೆ ಆಗಿರ್ಬೋದು, ತೆಂಗಿನ ಮರದ ಕಡೆ ಕೆಳಗಡೆ ಆಗಿರ್ಬೋದು ಹಾಕ್ ಹಾಕ್ಬೋದು. ಅಥವಾ ನೀವು ಹರಿಯೋ ನೀರಿದೆ ಅಂತ ಹೇಳಿದ್ರೆ ಹರಿಯೋ ನೀರಿಗೂ ಕೂಡ ಬಿಡ್ಬೋದು ಅಂತ ನಾನು ಆಲ್ರೆಡಿ ಹೇಳಿದ್ದೀನಿ. ಸೊ ಹರಿದಿರೋದು, ಇನ್ನೊಂದು ಹರಿದಿರೋದು, ಹರಿದೋಗಿರುವಂಥ ಬಾಲಗ್ರಹದ ಬುಕ್ಕನ್ನು ಕೂಡ ಮಗುವಿನ ತಲೆ ಕೆಳಗಡೆ ಇಡೋದಕ್ಕೆ ಹೋಗಬೇಡಿ. ಒಂದು ಹತ್ತು ರೂಪಾಯಿಯಿಂದ ಇಪ್ಪತ್ತು ರೂಪಾಯಿ ಒಳಗಡೆನೆ ಬಾಲಗ್ರಹದ ಬುಕ್ಕು ನಿಮಗೆ ಸಿಗುತ್ತೆ. ಆರಾಮಾಗಿ ಬೇರೆ ಒಂದು ಬುಕ್ಕನ್ನು ತೊಗೊಂಬಂದು ಇಡಿ ಅಂತ ಹೇಳ್ತಾ ಇದ್ದೀನಿ. ಸೊ ಮತ್ತೆಷ್ಟು ಬೇರೆ ಏನಾದರೂ ನಿಮಗೆ ಕನ್ಫ್ಯೂಸು ಅಥವಾ ಏನಾದರೂ ಕ್ವಶನ್ಸ್ ಇದ್ದರೆ ಕಮೆಂಟ್ ಬಾಕ್ಸಲ್ಲಿ ಹಾಕಿ, ನಾನು ಆನ್ಸರ್ ಮಾಡ್ತೀನಿ. ಸೊ ಈಗ ನಿಮಗೆ ಆನ್ಸರ್ ಸಿಕ್ಕಿದೆ ಅಂತ ಅನ್ಕೊತಾ ಇದ್ದೀನಿ. ದಯವಿಟ್ಟು ಇಡೋದಕ್ಕೆ ಹೋಗಬೇಡಿ, ಬೇರೆ ಹೊಸ ಬುಕ್ಕನ್ನು ಇಟ್ಬಿಡಿ. ಇವಾಗ ಹಾಗಲಕಾಯಿ ಗೊಜ್ಜು ಕೂಡ ರೆಡಿ ಆಯಿತು, ಹಾಗೆ ರವಾ ರೊಟ್ಟಿ ಕೂಡ ರೆಡಿ ಆಯಿತು. ನಾನು ಆಲ್ರೆಡಿ ತೋರಿಸಿದ್ದೀನಿ ರವಾ ರೊಟ್ಟಿಗೆ ನಾನು ಏನೂ ಕೂಡ ಯೂಸ್ ಮಾಡೋದಿಲ್ಲ ಫ್ರೆಂಡ್ಸ್, ಜಸ್ಟು ರವೆಯನ್ನು ನೆನೆ ಹಾಕ್ತೀನಿ ಅಷ್ಟೇ. ಒಂದು ಹತ್ತು ನಿಮಿಷ ಬಿಟ್ಬಿಡಿ ನೀರನ್ನು ಹಾಕಿ, ತುಂಬ ಸಾಫ್ಟ್ ಆಗಿಬಿಡುತ್ತೆ ಆಮೇಲೆ ರವೆ. ಆಮೇಲೆ ನಿಮ್ಗೆ ಯಾವ ರೀತಿ ಬೇಕು ಆ ರೀತಿ ನೀರನ್ನು ಹಾಕ್ಕೊಂಡು ಆ ಒಂದು ಟೆಕ್ಸ್ಚರ್ನ ರೆಡಿ ಮಾಡಿಕೊಂಡು ನೀವು ಆರಾಮಾಗಿ ನೀವು ರೊಟ್ಟಿ ಥರ ದೋಸೆ ಥರ ಹಾಕ್ಕೊಬೋದು. ತವಾ ಮೇಲೆ ಸಖತ್ತಾಗಿ ಬರುತ್ತೆ. ನಮ್ಮ ಒಂದು ಫ್ಯಾಮಿಲಿಲಿ ನಮಗೆ ಇವಾಗ ಸಖತ್ತು ರವಾ ರೊಟ್ಟಿ ಫೇವ್ರೇಟ್ ಆಗಿಬಿಟ್ಟಿದೆ. ಏನೇ ಒಂದು ಗೊಜ್ಜು ಚಿಕನ್ ಫ್ರೈ ಮಾಡಿದ್ರೂ ಕೂಡ ಒಂದು ರವಾ ರೊಟ್ಟಿ ಮಾಡು ಅಂತ ಹೇಳ್ತಾರೆ, ಅಷ್ಟು ಚೆನ್ನಾಗಿರುತ್ತೆ. ಮೆತ್ತಗೆ ಬೇಕಂದರೆ ಮೆತ್ತಗೂ ಕೂಡ ಮಾಡ್ಕೊಬೋದು, ಗಟ್ಟಿಗೆ ಬೇಕಂದರೆ ಗಟ್ಟಿಗೂ ಕೂಡ ಮಾಡ್ಕೊಬೋದು. ನಾನು ಆಲ್ರೆಡಿ ರವಾ ರೊಟ್ಟಿಯನ್ನು ಹಾಕ್ತಾ ಇರಬೇಕಾದ್ರೇ ಹೇಳಿದೆ ನಮ್ಮ ಮನೆಯವ್ರಿಗೆ, ನಾನು ಹಾಕ್ತಾ ಇರ್ತೀನಿ, ಬಿಸಿ ಬಿಸಿ ತಿನ್ಕೋ ಹಾಕ್ಕೊಡ್ತೀನಿ ಅಂತ. ಇಲ್ಲ, ನನಗೆ ಬೇಡ, ನೀನು ಕೂಡ ಬಾ, ಒಟ್ಟಿಗೆ ಹಾಕ್ಕೊಂಡು ಬಾ, ಒಟ್ಟಿಗೆ ತಿನ್ನೋಣ ಅಂತ ಹೇಳ್ತಾರೆ. ಯಾವಾಗಲೂ ನಮ್ಮ ಮನೇಲಿ ಏನು ಪ್ಲಸ್ ಪಾಯಿಂಟು, ಪಾಸಿಟಿವ್ ವೈಬ್ಸು.
ಅಂತ ಹೇಳಿದ್ರೆ ಎಲ್ಲರೂ ಒಟ್ಟಿಗೆ ಕೂತ್ಕೊಂಡು ಊಟ ಮಾಡುವಂಥದ್ದು ನಮಗೂ ಕೂಡ ಖುಷಿ ಕೊಡುತ್ತೆ ಅದು. ನಮ್ಮ ಮನೆಯವರು ಕೂಡ ಯಾವಾಗಲೂ ಕೂಡ ನಮ್ಮ ಜೊತೆ ಕೂಡ ಕೂತ್ಕೊಂಡು ಊಟ ಮಾಡೋದಕ್ಕೆ ಇಷ್ಟಪಡ್ತಾರೆ. ಸೊ ಮಕ್ಕಳಿಗೆ ಆಲ್ರೆಡಿ ನಾನು ಒನ್ ಟೈಮ್ ತಿನ್ನಿಸಿರ್ತೀನಿ, ಅವರು ತಿಂದ ಮೇಲೇ ನಾವು ತಿನ್ನುವಂಥದ್ದು. ಸೊ ಅವರು ನಾವು ತಿನ್ನಬೇಕಾದ್ರೆ ಮತ್ತೆ ಅವರು ತಿಂತಾರೆ. ಸೊ ಅವಾಗ ಅವರಿಗೆ ಹೊಟ್ಟೆ ಫುಲ್ ಆಗಿಬಿಡುತ್ತೆ. ನಾನು ಆಲ್ರೆಡಿ ಒನ್ ಟೈಮ್ ತಿನ್ನಿಸಿರ್ತೀನಿ, ಮತ್ತು ಅವ್ರು ನಾವು ತಿಂತಾ ಇರೋದು ನೋಡಿ ಮತ್ತೆ ಕೂಡ ನಮ್ಮ ಜೊತೆ ಕೂಡ ಅವರು ತಿನ್ನಿಸ್ಕೊತಾರೆ, ತಿಂತಾರೆ. ಸೊ ಅದರಲ್ಲಿ ಮಕ್ಕಳಿಗೆ ಇನ್ನೂ ಹೊಟ್ಟೆ ಫುಲ್ ಆಗುತ್ತೆ. ನೋಡ್ತಾ ಇರ್ಬೋದು ನೀವು, ಏನಪ್ಪ ಮಕ್ಳಿಗೆ ಊಟನೇ ತಿನ್ನಿಸಿಲ್ಲ ಇವ್ರು ತಿಂತಾ ಇದ್ದಾರೆ ಅಂತ. ನಾನು ಆಲ್ರೆಡಿ ಮಕ್ಳಿಗೆ ತಿನ್ನಿಸಿದ್ದೀನಿ. ಮತ್ತು ಇದು ಇವಾಗ ನಾನು ಬಿಸಿ ಬಿಸಿ ಹಾಕ್ತಾ ಇದ್ದಂಗೆ ಹಾಕ್ಕೊಟ್ಟಿದ್ದೆ, ಅವರು ತಿಂದಿದ್ರು. ಮತ್ತು ನಾವು ಕೂಡ ತಿನ್ನಬೇಕಾದ್ರೆ ನಮ್ಮ ಜೊತೆ ಕೂಡ ತಿಂತಾರೆ. ಸೊ ಯಾವಾಗಲೂ ಕೂಡ ಒಂದಷ್ಟು ಅಡುಗೆ ಆದಮೇಲೆ ಈ ರೀತಿ ಕೂತ್ಕೊಂಡು ಊಟವನ್ನು ಒಟ್ಟಿಗೆ ಮಾಡ್ತೀವಿ. ಸೊ ಫ್ರೆಂಡ್ಸ್, ಇವತ್ತಿನ ವ್ಲಾಗ್ ನಿಮಗೆ ಎಲ್ರಿಗೂ ಕೂಡ ತುಂಬ ಇಷ್ಟ ಆಗಿರುತ್ತೆ ಅನ್ಕೊತಾ ಇದ್ದೀನಿ. ಪ್ಲೀಸ್ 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 ಸಪೋರ್ಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಪೇಮೆಂಟ್ ಬಗ್ಗೆ ಕೇಳ್ತಾ ಇದ್ದೀರಾ, ಬಂದಿಲ್ವಾ ಅಂತ ಕೇಳ್ತಾ ಇದ್ದೀರಾ, ಅದ್ರ ಬಗ್ಗೆ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ತೀನಿ. ಸೊ ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡಿಕೊಂಡು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ keep watching, keep smiling. Thank you, bye.